ಓ ಏನವ, ಹೆಂಗಿದೀಯೇ? ಹ್ಞೂ ಚೆನ್ನಾಗಿನಿ ಗೋವಿಂದಯ್ಯ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ ನಮ್ದೇನವ, ನೀವು ಚೆನ್ನಾಗಿರ್ಬೇಕು. ಮಗ ಹೋಗಿ ಕಾಪಿ ಮಾಡ್ಕೊಬರೋಗು. ಏನು ಗೋವಿಂದಯ್ಯ, ಏನು ಸಮಾಚಾರ? ಊರ್ ದಿಕ್ಕ ಏನು ವಾತಾವರಣ? ಓ ರಂಗಪ್ಪ, ಅದನ್ನೇ ಹೇಳುಮ ಅನ್ ಕಡೆ ಬಂದೆ. ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ನಿನಗೆ ವಿಷಯ ಮುಟ್ಸ್ಬಿಟ್ಟು ಹೋಗಮ್ಮ ಅನ್ ಕಡೆ ಬಂದಿದ್ದು. ಏನು ಗೋವಿಂದಯ್ಯ, ಏನದು? ನೋಡಪ್ಪ ಆ, ರಂಗಣ್ಣ, ನಿಂಗೆ ಹೇಳ್ತೀನಿ ಅಂತ ಬೇಜಾರು ತಿಳ್ಕೊಬೇಡ. ಅಲ್ಲ ಕಣೋ, ನಿನ್ನ ಮಗಳಿಗೆ ಏನೋ ಮರೆಯ ಕಮ್ಮಿ ಆಗಿದ್ದಿದ್ದು, ಏನು ನೋಡಕ್ಕೆ ಚೆನ್ನಾಗಿತ್ತಿತ್ತಿಲ್ವೋ, ಇಲ್ಲ ಏನಾಗಿತ್ತು ಅವಳಿಗೆ ಅಂತ ನಂಗೆ ಅರ್ಥ ಆಯ್ತಾ ಇಲ್ಲ. ಅಯ್ಯೋ ಏನು ಮಾಡೋದನ, ಎಲ್ಲ ಹಣೆ ಬರ. ಏನು ಹಣೆ ಬರ ಸುಮ್ಕಿರೋ ರಂಗ, ಸುಮ್ಮನೆ ನಾವು ಮಾಡ್ಕೊಳ್ಳೋ ತಪ್ಪಿಗೆ ಹಣೆ ಬರದ ಮ್ಯಾಗ ಕೇಳೋದು, ದೇವ್ರ ಮ್ಯಾಗ ಕೇಳೋದು. ಅಲ್ಲ ಕಣೋ ಮರೆಯ, ಚಿಂದಂತ ಹುಡುಗಿ ಎರಡನೇ ಸಂಬಂಧಕ್ಕೆ ಮದುವೆ ಮಾಡಬೇಕು ಅಂತ ಏನು ನಿನಗೆ ಬಂದಿದ್ದು ದರೂರ ಅಂತದು? ಏನು ಇರೋಳೊಬ್ಳು ಮಗಳು ತಂದು ಎರಡನೇ ಸಂಬಂಧಕ್ಕೆ ತಗ್ಲಾಕಿದೀಯಲ್ಲ ನೀನು, ದಡ್ಡ ಕನ್ಬಿಡು ನೀನು. ನೋಡ್ ಗೋವಿಂದಯ್ಯ, ನಾನೇನು ದಡ್ಡ ಅಲ್ಲ, ನಾನುವೇ ರಾಜನ ಮನೆ ಇರೋ ಹತ್ತು ಎಕರೆ ಆಸ್ತಿ, ಕೊಳ್ಳೆಗಾಲದಲ್ಲಿರೋ ನಾಲ್ಕು ಎಕರೆ ಆಸ್ತಿ, ಈಗ ಹಿರಿಯರ್ತಿಗೆ ಸಿಕ್ಕಿರೋ ಒಂಬೂರೇ ಎರಡು ಎಕರೆ ಸಿಕ್ಕಿದವಂತೆ, ಕೋಟಿ ಗಟ್ಟಲೆ ಬಾಳ್ತಿದವಂತೆ ಆಸ್ತಿ ಗೊತ್ತಾ? ಆ ಆಸ್ತಿ ಅವೆಲ್ಲನೂ ಹೆಂಗಾರು ಮಾಡಿ ನನ್ನ ಮಗಳ ಹೆಸ್ರಿಗೆ ಮಾಡಬೇಕು ಅಂತ ಈ ಪ್ಲ್ಯಾನು. ಅಯ್ಯೋ ಮನ್ಸೂನ್ಗೆ ರಂಗಣ್ಣ ಹೇಳ್ತೀನಿ ಕೇಳಪ್ಪ, ಆಸೆ ಓಕೆ, ದುರಾಸೆ ಒಳ್ಳೇದೇ ಅಲ್ಲ. ಹಿಂಗಂತಾನಲ್ಲ ಅಂತ ಬೇಜಾರು ತಿಳ್ಕೊಬೇಡ ನೀನು, ದುರಾಸೆ ಒಳ್ಳೇದಲ್ಲ ಕಣೋ. ಏನಯ್ಯ, ಏನನ್ ರೇಗ್ಸಕ್ ಬಂದಿದೀಯೋ ಇಲ್ಲ ನೋಡ್ಕೊಂಡು ಹೋಗಕ್ ಬಂದಿದೀಯೋ? ನೋಡ್ಕೊಂಡು ಹೋಗದ ಹೇಗಕ್ ಸಮಯ ಅಂತಾನೆ ಬಂದಿರೋದು. ಇರೋದು ಹೇಳ್ಬೇಕು ನೋಡು, ನಾನು ನಿನ್ಗೆ ಹಿತೈಸಿ ಅದೇನೋ ಹೇಳಕ್ಕಿಲ್ವಾ? ಆ, ನಗ್ತಾ ಹೇಳೋರು ಕೆಡಕ್ಕೆ, ಬೋಯ್ತಾ ಹೇಳೋರು ಬದುಕಕ್ಕೆ ಅಂತ. ಹಂಗೆ ನೀನು ದಡ್ಡತನ ಮಾಡ್ಕೊಬಿಟ್ಟೆ ನೀನು. ನೋಡಪ್ಪ, ನನ್ನ ಮಗಳು ಅವನು ಇಷ್ಟಪಟ್ಟಿದ್ಲು, ನನಗೆ ಅವ್ರ ಆಸ್ತಿ ಮೇಲೆ ಕಣ್ಣಿತ್ತು. ಈಗ ಆಯ್ತಲ್ಲ ಸಲೀಸಾಗಿ. ಓ ನಿನ್ನ ಪ್ರಕಾರ ಏನು ಆಳೆ ಆಸ್ತಿ ನಿಮ್ಮ ಹೆಸರು ಬರ್ಕೊಟ್ಟಂಗೆ ಮಾತಾಡ್ತಾ ಇದೆಯಲ್ಲೋ ನೋಡು. ಅವ್ರ ಅವ್ವ ಅಪ್ಪನಿಗೆ ವಿಷಯ ತಿಳಿದದೆ, ಆಲೆ ಗೊತ್ತಾಗದೆ. ನಾನು ದನ ಬಿಟ್ಕೊಂಡು ಹೊಲ್ತಾವಿದ್ದೆ ಯಾವಾಗ ನೆನ್ನೆ ದಿವಸ ಸೂನಿತಕ್ಕ ಹೋಯ್ತಾ ಇದ್ಲು ಎಲ್ಲಿಗೆ ಹೊಲ್ದಿಕ. ನಾನು ಯಾಕೆ ಹಿಂಗೆ ಹೋಯ್ತಾ ಇದ್ದಾಳು ಅಂದ್ಬಿಟ್ಟು ಹಿಂದಟ್ಟು ಹೋದೆ. ಗಣ್ಣು ಇಟ್ಟು ಮಾತಾಡ್ತಾ ಕುಂತಿದ್ರು. ಸುಮಾರು ಹೊತ್ತು ಗಂಟೆ ನಿಂತ್ಕೊಂಡು ಕೇಳಿಸ್ಕೊಂಡೆ ನಾನು. ಆಯಿತಾ, ಆಸ್ತಿಯ ಹಿರಿ ಸೊಸೆಗೆ ಬರೆದ್ಬಿಡ್ತೀನಿ, ಈ ಬಡ್ಡಿದ ಈ ಕೆಲಸ ಮಾಡಿದ್ನಲ್ಲ ಹಂಗೆ ಹಿಂಗೆ ಅಂತವ ರಾಜ್ನು ಮಾತಾಡ್ತಿದ್ದ. ಇವಳುವೆ ಹ್ಞೂ ಹಂಗೆ ಮಾಡಿ ಹಂಗೆ ಹಿಂಗೆ ಅಂತ ಸುನೀತ್ನು ಹೇಳ್ತಿದ್ಲು. ಆಯಿತಾ, ನಾನು ಕಾಣ್ದವ್ದ ನನಗೆ ಮಧ್ಯದಲ್ಲಿ ಏನು ಮಾತಾ ಏನರಪ್ಪ ಮಾಡ್ತಿದ್ದೀರಿ, ಏನು ಮಾತುಕತೆ ಅನ್ಕೊಂಡು ಸುಮ್ಮನೆ ಹೋದೆ. ಹೋಗಿದಾಗ ಈ ವಾರವಾಗಿ ಹೇಳಿದ್ರು, ಆಸ್ತಿ ಏನಿದೆ ಹತ್ತು ಎಕರೆ ಆಸ್ತಿ ನುಣ್ಣಿಗೆ ಸೊಸೆ ಹೆಸರು ಬರ್ಕೊಟ್ಟಾರಂತೆ. ಹೆಂಗೋ ಮರೆಯ ಬರ್ಕೊಟ್ಟರು, ಈಗ ಅವಳ ಮಗ ತಾಲಿ ಕಟ್ಟಿಲ್ವಾ, ಅದು ಹೆಂಗ್ ಬರ್ಕೊಟ್ಬಿಟ್ಟಾರು ಒಬ್ಳಿಗೆ? ನನ್ನ ಮಗಳಿಗೇನು ಅಧಿಕಾರ ಇಲ್ವಾ?
ಏನು ಅಧಿಕಾರ ಇದ್ದದು? ಅಲ್ಲ, ನೀನು ಕಾನೂನು ರೀತಿಲಿ ಹೋರಾಟ ಮಾಡಕ್ಕೆ ಹೋದ್ರೆ ನೀನೇ ಜೈಲ್ಗೆ ಹೋಗ್ಬೇಕಾಯ್ತದೆ. ಹಿರಿ ಎತ್ತಿಗೆ ಡೈವರ್ಸ್ ಕೊಡ್ದಾನೆಯ, ಅವಳು ಒಪ್ಪಿಗೆ ಇಲ್ದಾನೆ ಇನ್ನೊಂದು ಮದುವೆ ಆಗಕ್ಕೆ ಯಾವುದೇ ಕಾರಣಕ್ಕೂ ಕಾನೂನು ಒಪ್ಪಕ್ಕಿಲ್ಲ ಕಣೋ. ಈಗ ಅವಳಿಗೇನಾರು ಮಕ್ಳಿಲ್ಲ ಮರಿ ಇಲ್ಲ ಅಂದಾಗ ಅವಳು ಒಪ್ಪಿಗೆ ತಗೊಂಡು ಇನ್ನೊಂದು ಮದುವೆ ಆಗ್ಬೋದು. ಅದು ಬಿಟ್ಬಿಟ್ಟು ಕದ್ದು ಮದುವೆ ಆಗ್ಬಿಟ್ಟು ನಿಂದು ಏನು ಅಧಿಕಾರ ಇದ್ದದು? ಏನು ಅಧಿಕಾರ ಇದ್ದದು ಮರೆಯ ಹೇಳು ನೀನೆಯ. ದಡ್ನೋ ಜಾಡ್ನೋ, ಮೊದಲು ಮದುವೆ ಮಾಡ್ಬಿಟ್ಟಿದ್ರೆ ನಿನ್ನ ಮಗಳಿಗೆ ಅಧಿಕಾರ ಬರೋದು. ಈಗ ಅವಳು ಅವನು ಮದುವೆ ಆಗಿರೋ ತಗೊಂಡು ನಿನ್ನ ಮಗಳ ಮದುವೆ ಮಾಡ್ಬಿಟ್ಟು ಆಸ್ತಿ ಸಿಗ್ತದೆ ಅಂತ ಆಸೆ ಇಟ್ಕೊಂಡು ಕೂತಿದ್ದೀರ ದುರಾಸೆಯ ಹೆಂಗೆ ನಡ್ದದು ರಂಗಣ್ಣ? ಒಟ್ನಲ್ಲಿ ನಿನ್ನ ತಲೆ ನಿನ್ನ ಮಗಳ ತಲೆ ಮೇಲೆ ನೀನೇ ಚಪ್ಪಲಿ ಕಲೆ ಅಲ್ದ್ಬಿಟ್ಟೆ ಕಂದ್ಬಿಡು. ನೋಡ್ ಗೋವಿಂದಣ್ಣ, ನಿನಗೆ ಗೊತ್ತು ನಾನು ಎಂಥವನು ಅಂತವ, ನಿನಗೆ ಗೊತ್ತಲ್ಲ. ಅಯ್ಯ, ನಮ್ಮ ಆಸ್ತಿ ಯಾವ ಥರದಲ್ಲಿ ತಕೊಂಡೆ ನಾನು ಅಂತವ. ಆ ಗೊತ್ತು ಕಂದ್ಬಿಡಪ್ಪ, ಬಡವ್ರು ತಾವು ತಲೆ ಮೇಲೆ ಕೈ ಮುಡ್ಬಿಟ್ಟು ಬರ್ಸ್ಕೊಂಡೆ ಅಂತ. ಯಾಕಂದ್ ಗೋವಿಂದಯ್ಯ, ಏನ್ ಹಿಂಗ್ ಅಂತ ಇದ್ದೀನಿ ನೀನು? ನೋಡಪ್ಪ, ಅದು ಹಳೆ ಕತೆ, ಇವತ್ತು ಅದು ನಡೆಯಕ್ಕಿಲ್ಲ. ತಾತನ ಆಸ್ತಿ ತಕತೀನಿ ನಾನು ಇರ್ತಿ ಕೊಡ್ತೀನಿ ಅಂತ ಅವನು ಹೇಳಕ್ಕುವೆ ಅವ್ರ ತಾತನ ಆಸ್ತಿ ಅದು. ರಾಜು ಸಂಪಾದನೆ ಮಾಡಿರೋದು ಸಹಜಿತವಾಗಿ ಅವ್ನು ಯಾರಿಗಾರು ಕೊಟ್ಕೋಬೋದು. ಅದೇ ತೀರ್ಮಾನದಲ್ಲಿ ಹೇಳಿದ್ರು, ಈ ಥರ ಈ ಥರ ಹಿಂಗೆ ಮಾಡ್ತೀವಿ, ನಮ್ಗೆ ಈ ಥರ ಮೋಸ ಮಾಡೋನೆ ನನ್ನ ಮಗನಿಗೂ ಕೊಡೋಕ್ಕಿಲ್ಲ, ನೀನು ಯಾರಿಗೂ ಕೊಡೋಕ್ಕಿಲ್ಲ, ನನ್ನ ಸೊಸೆ ಹೆಸ್ರು ಬರೆದ್ಬಿಡ್ತೀವಿ ಅಂದ್ಬಿಟ್ಟು ತೀರ್ಮಾನ ತಗೊಂಡವ್ರೆ. ಆ ವಿಷಯ ಗೊತ್ತಾಯ್ತು. ನೀನೇನಾರು ಅನ್ಕೋ, ಪಾಪ ನಿಮ್ಮ ಮನೆ ದಿಕ್ಕು ಬಂದಾಗ ಯಾವಾಗಲೂ ಹೆಣ್ಣು ನಗ್ನಗಿತವ, ಗೋವಿಂದಯ್ಯ ಗೋವಿಂದಯ್ಯ ಬಾಯ ಹುಟ್ಟಿ ಕುಡಿ ಊಟ ಮಾಡು ಅಂತ ಪ್ರೀತಿಯಿಂದ ಮಾತಾಡಿಸ್ತಿತ್ತಲ್ಲ, ಅದೊಂಥರ ನನ್ನ ಮನ್ಸಿಗೆ ಭಾಳ ಸಮಾಧಾನ ಆಗೋಯ್ತು. ಆದ್ರಿಂದವ ನೋಡು, ಇನ್ನು ಕಾಲ ಮೀರೋಗಿಲ್ಲ. ಸುಮ್ಮನೆ ಅವ್ರ ಪಾಡ್ಗ ಅವ್ರನ್ನ ಬಿಟ್ಬಿಟ್ಟು ನಿನ್ನ ಮಗಳಿಗೆ ಸುಮ್ಮನೆ ತಾಲಿ ತೆಗ್ದಾಕ್ಬಿಟ್ಟು ಊರು ಕರ್ಕೊಂಡು ನಡಿ. ಜನಗಳು ಏನಾರು ಮಾತಾಡ್ಕೊಳ್ಳಿ, ಎಲ್ಲಾರ ನಾನೇ ತೋರಾಕ್ತೀನಿ, ಎಲ್ಲಾರೇ ಮದುವೆ ಮಾಡಿವಂತೆ. ಸಾಧ್ಯನೇ ಇಲ್ಲ ಕಣ್ ಗೋವಿಂದಯ್ಯ, ಸಾಧ್ಯನೇ ಇಲ್ಲ. ಅವ್ರ ಆಸ್ತಿ ಮೇಲೆ ಕಣ್ಣು ಮಡಿಕೊಂಡೆ ನನ್ನ ಮಗಳು ತಲೆ ಕಟ್ಸಿರೋದು ನಾನು. ಇಲ್ದ ಹೋಗಿದ್ರೆ ಏ ನನ್ನ ಮಗಳನ್ನ ತಗೊಂಡೋಗೋ ರೀತಿಲ್ವಾ? ಅದೇ ನಂಗೆ ಆಟಕ್ಕೆ ಬಿದ್ದಿದೀಯೋ ನೀನು, ಒಂದು ಗೊತ್ತಾಕಿಲ್ಲ ಕಣಪ್ಪ ರಂಗಪ್ಪ. ಒಟ್ಟಿಗೆ ನೀನು ಆಡ್ಕೊಂಡು ಆಡ್ಕೊಂಡು ವೇಣು ಜೀವನ ಹಾಳು ಮಾಡ್ತಾ ಇದೀಯ ಅನ್ನೋದು ಮಾತ್ರವ ನೂರಕ್ಕೆ ನೂರು ಭಾಗ ಸತ್ಯ. ಗೋವಿಂದ ಹೆಂಗಂದ ಅಂತ ಕೋಪ ಮಾಡ್ಕೊಂಡ್ರು ಸಿಕ್ಕಿಲ್ಲ. ಹಂಗಾರೆ ಗೊತ್ತಾಗಿದ್ದದ ಏನಂತಿದ್ರು? ಅಯ್ಯೋ, ಬಾಯಿಗೆ ಬಂದಂಗೆ ಉಗಿತಿರ್ಕಣ ನಿನ್ನ. ನಮ್ಮ ಮನೆ ಹಾಳು ಮಾಡ್ದ ಅಂತೆ ಬಣ್ಣ ಮುಂಡೆ ಮಗ, ಇಂತೆ ಮುಂಡೆ ಮಗ, ಅವ್ರ ಹಾಳು ಬಿದ್ದೋಗ್ಲಿ ಧೂಳು ಬಿದ್ದೋಗ್ಲಿ ಅಂತ ಒಸಿ ಸಾಪ ಹಾಕಿದ್ಲ ಅವಳು ಸುನೀತಾಕ. ಆ ಪಾಟಿ ಹೋಗಿದ್ಲು. ನಾನೇ ಸಮಾಧಾನ ಮಾಡಿದೆ. ಇಲ್ಲ ನೀನು ಅಳಿ ಮೈ ಕಾಣಿಸ್ತೇನೆ ಇಲ್ಲ, ಊರ್ಗ್ ಹೋಗನೆ ಎಡ್ತಿ ನೋಡಕ್ಕೆ ಅನ್ಬಿಟ್ಟು. ಕರ್ಮ, ಯಾ ದಡ್ರತಾನೆ ನೀನು ನಂಗೆ ಬುದ್ಧಿ ಕಲ್ತಾರ ಹೋಗು. ಮಗಳು ಬಾಳೆ ಎಲ್ಲಾರ ಹಾಳು ಮಾಡಿ ಮೂಲೆ ಕುಣ್ಸಿದೆಲ್ಲ ಮರೆಯ ನೀನು. ತಂದೆ ಅದನು ಒಳ್ಳೆ ಬುದ್ಧಿ ಹೇಳಿ ಮಗಳಿಗೆ ಒಳ್ಳೆ ದಾರಿಲಿ ಹೋಗವ ಅಂತ ಹೇಳ್ಕೊಡ್ದಾನೆ ಬಿಟ್ಟು ನೀನೇ ಹುಡ್ಕಿ ಹುಡ್ಕಿ ಕೆಟ್ಟ ದಾರಿಲಿ ತಳ್ಳಿದೆಯಲ್ಲ, ಇದು ಸರಿಯಾದದ? ಅವ್ನು ಎರ್ತಿ ಎರ್ತಿ ಅಂತ ಅವನ ಅತ್ತಾಗ ಆಸೆ ಮಾಡಿಕೊಂಡ್ರೆ ನಿನ್ನ ಮಗಳಿಗೆ ಏನು ಸಿಕ್ಕದು? ಕಾನೂನು ರೀತಿಲಿ ಹೋಗಕ್ಕೂ ತಾನೇ ಹೆಂಗಾದದ ಮರೆಯ, ಹೆಂಗಾದದು ಹೇಳು? ತಪ್ಪು, ಇದನ್ನು ಒಪ್ಪಕ್ಕೂ ಇಲ್ಲ ಯಾವುದೇ ಕಾರಣಕ್ಕೂ.
ಇನ್ನು ಏನು ಮೊದಲನೇ ಮದುವೆಯಾ? ಯಾವೇ ಕಾನೂನು ಹೋದ್ರು ಅವಳ ಕಡೆಗೆ ನಿಂತ್ಕೊತದೆ ಹೊತ್ತು ನಿನ್ನ ಮಗಳ ಕಡೆಗೆ ನಿಂತ್ಕೊಳಕ್ಕಿಲ್ಲ. ಬರ್ದಿ ಮಡಿಕಬಿಡು. ನಮ್ಮ ಗೋವಿಂದಯ್ಯ ಏನಂದ ಅಂತ, ಏನು ಕುರಿತನ ಮೇಯಿಸ್ತಾನೆ, ಇವ್ನಿಗೆ ಏನು ಗೊತ್ತು ಅನ್ಕೊಬಿಟ್ಟಿದ್ಯಾ? ಅಯ್ಯೋ ಗೋವಿಂದಯ್ಯ, ನಾನು ಲಾಯರ್ ಕಟ್ತೀನಿ, ಹೆಂಗೆ ಹೋರಾಟ ಮಾಡಬೇಕು ನಾನು ಮಾಡ್ತೀನಿ. ನನ್ನ ಆಸ್ತಿ ಇರೋವೆಲ್ಲ ಹೋಗ್ಲಿ ಬೇಕಾರೆ, ನಾನು ಹೆಂಗೆ ಗೆಲ್ಬೇಕು ಅಂತ ನನಗೆ ಗೊತ್ತು. ನೋಡಪ್ಪ ರಂಗಣ್ಣ, ಕೆಟ್ಟಾಟ ಒಳ್ಳೇದಲ್ಲ. ಏನೋ ನೀನು ಯಾಕೋ ಬಾಳವ ಇದು ಮಾಡ್ತಾ ಇದ್ದಿ, ನಿನ್ನಿಷ್ಟ ಕಣಪ್ಪ. ಏನೋ ನಮ್ಮೂರನು ನನಗೆ ಬೇಕಾದವನು ಅನ್ನೋದೊಂದು ಉದ್ದೇಶಕ್ಕೆ ನಾನು ಒಂದು ಒಳ್ಳೇದಾಗಲಿ ಅನ್ನೋದೊಂದು ಉದ್ದೇಶಕ್ಕೆ ಕೇಳಿದೆ. ಕೇಳೋದು ಬಿಡೋದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣ. ಇದ್ರ ಮೇಲೆ ನಾವೇನು ಹೇಳಂಗಿದ್ದದು? ಸರಿ ಬಿಡು ರಂಗಯ್ಯ, ನೀನೇನು ಹೇಳಿಯೇ, ನೀನೇನು ಹೇಳಿ ಬಿಡು, ಆಯಿತು. ನನಗೇನು ಮಾಡಬೇಕು ಅಂತ ಗೊತ್ತು ಕಣಯ್ಯ. ನಾನು ಸಹಜಿತವಾಗಿ ನಾನು ಲಾಯರ್ ಹಿಡ್ದು ಯಾವ ಥರ ಮಾಡ್ಬೇಕು ನಾನು ಮಾಡ್ತೀನಿ. ನಾನು ನಳಿಮಯ್ಯ ನನ್ನ ಕಡೆಗೆ ಒಬ್ಬ ಆಗ್ಬಿಟ್ರೆ ನಮ್ದೆಲ್ಲ ಸರಿ ಆಯ್ತದೆ. ಹೆಂಗಿದ್ದಾನು ವೇಣುಕುಟೆ? ಸುಮಾರಾಗಿದ್ದಾನ? ಹಾಳಾದ ಬಡ್ಡೆ ಇದ. ಮೊದಲು ನಂಗೆ ಇಲ್ಲ ಕಣೋ, ಬೇಡ ಬೇಡ ಅಂತಿದ್ದ, ಮದುವೆ ಆಯ್ಕಿಲ್ಲ ಅಂತಿದ್ದ. ಫೋಟೋ ವಿಡಿಯೋಗಳನ್ನು ತೋರಿಸ್ಬಿಟ್ಟು ಎದುರಿಸ್ಬಿಟ್ಟು ಮಾಡ್ಕೊಂಡಿರೋದು. ಓಹೋ ಹೋ, ಭಾಳ ಬುದ್ಧಿವಂತ ಬಿಡು, ಒಳ್ಳೆ ಚೆನ್ನಾಗಿ ಮಾಡಿದಿ. ಈ ತಗಿ ದಡ್ರಬೇಕು, ಇಲ್ದರೆ ಬುದ್ಧಿವಂತರಬೇಕು. ಎರಡು ಬಿಡಂಗಿಗಳಾಗಾದ್ರೆ ಹಿಂಗೆ ಆಗೋದು ನಿನ್ನಂಗೆ. ಆಯಿತು ಬಿಡು ಗೋವಿಂದಯ್ಯ, ಆಡ್ಕೊತಾ ಇದ್ದಿತ್ತಾನೆ ಆಡ್ಕೋ. ನಾನು ಏನು ಅಂತ ತೋರಿಸ್ತೀನಿ. ಈಗ ಎಲ್ಲ ಆಸ್ತಿ ನನ್ನ ಮಾಡ್ಕೊತೀನಿಲ್ಲ, ಆ ಗೊತ್ತಾಯ್ತದ ನಿನಗೆ. ಹೋಗೋ ದಡ್ಡ ಹೋಗು. ಅಯ್ಯೋ ನೀನು ಭಾಳ ದಡ್ಡ ಕಣೋ. ಬಿಡಪ್ಪ, ಹೇಳೋದು ಹೇಳ್ದೆ, ತಗೊಳ್ಳೋದು ಬಿಡೋದು ನೀನು ಇಷ್ಟಕ್ಕೆ ಬಿಟ್ಟಿದ್ದು. ಏನೋ ನಿಮ್ಮ ಇಷ್ಟ ಕಣಪ್ಪ, ನಾವೇನು ಹೇಳವ. ಆ ಬಂದಿದ್ದಿ ತಾನೇ, ಕಾಫಿ ಕುಡ್ದು ಊಟ ಮಾಡ್ಬಿಟ್ಟು ಹೋಗು, ನಿನ್ಗೇನು ಗೊತ್ತು? ಆ ಊಟ ಏನು ಊಟ ಉಣಕ್ ಬಂದಿದ್ದಲ್ವ ಅವಸ್ಕೊಂಡು ನಿಮ್ಮ ಮನೆಗೆ? ಬೇಡ ಕಣೋ, ನಾನು ಅವೇನೋ ಜೀವನ ಹಾಳು ಮಾಡ್ಬೇಡ ಅಂತ ಹೇಳಕ್ ಬಂದಿದ್ದು. ಅರ್ಥ ಮಾಡ್ಕೊಳ್ಳೋ ಮುಖ. ನಾನು ಯಾರ ಮಾತು ಕೇಳೋನ ಎಲ್ಲ ಕಣ ನಾನು. ನಿನ್ನ ಇಷ್ಟಕ್ಕೆ ಬಿಟ್ಟಿದ್ ಕಣಪ್ಪ, ನಾವೇನು ಮಾಡಂಗಿದ್ದದು? ಬೇಡ ಬೇಡ ಅಂದ್ರೂ ಇಲ್ಲ ಹೋಗಿ ಒಳಗೆ ಬೀಳ್ಸಾಯ್ತೀವಿ ಅಂದರೆ ಇನ್ನು ನಾವೇನೇನು ಮಾಡಂಗಿದ್ದದಪ್ಪ? ನಿಮ್ಮ ಇಷ್ಟ ಕಣಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.